ಅಭಿರಾಮಿ ಉಟ್ಕೊಂಡಿರೋ ಸೀರೆನ ನೋಡಿದ್ರಾ ನೀವು? ತುಂಬಾ ಚೆನ್ನಾಗಿತ್ತಲ್ವಾ?
ಹಾಂ, ಪರವಾಗಿಲ್ಲ.
ಪರ್ವಾಗಿಲ್ಲ ಅಂದ್ರೆ ನಿಜ್ವಾಗ್ಲೂ ಚೆನ್ನಾಗಿತ್ತು. 15,000 ಅಂತೆ. ಲಿಯೋನ ನೋಡಿ ಕಲ್ತ್ಕೊಳ್ಳಿ, ಯಜಮಾನ್ರಂದ್ರೆ ಹಾಗಿರ್ಬೇಕು.
<laughs> ಹ್ಞೂ. ಏಯ್, ಅವಳು ಕೂಡ ಜಾಬಿಗೆ ಹೋಗ್ತಿದ್ದಾಳೆ, ನಮ್ಮ ಹಾಗಲ್ಲ.
ಓ, ಆ ಥರ ಏನೂ ಇಲ್ಲ. ಆ ಥರ ಮನ್ಸಿದ್ರೇನೆ ಸಾಕು.
ಓಹೋ, ಸರಿ, ನಿನಗೂ ಆ ಥರ ತಂದ್ಕೊಟ್ರೆ ಖುಷಿ ಆಗತ್ತೇನು?
ಓ, ಇದಕ್ಕೇನ್ ಕಮ್ಮಿ ಇಲ್ಲ.
ಹೇಯ್, ಸುಮ್ಮನೆ ಮಾತಾಡ್ತಾ ಕೂತ್ಕೋಬೇಡ.
ಪಿಂಕಿ ಮಲ್ಕೊಂಡ್ಲಾ?
ಹ್ಮ್.
ಏನಬಿ ಇದೆಲ್ಲ? ಬಾ ಬೇಗ ಇಲ್ಲಿ ಸ್ವಲ್ಪ ನೋಡು.
ಹೇಗಿದೆ ಇದು?
ಇಷ್ಟು ದಿನ ಅದನ್ನ ನೀನೇ ತಾನೇ ಉಟ್ಕೊಂಡಿರೋದು.
ಅದಲ್ಲ ರೀ, ಇವಾಗ ಹೇಳಿ, ನಾನ್ ಚೆನ್ನಾಗಿದ್ದೀನಾ?
ಚೆನ್ನಾಗೇ ಇದೆ.
ಓಹೋ ಸರಿ. ರೇಟ್ ಎಷ್ಟಿರ್ಬೋದು ಹೇಳಿ?
ಒಂದು 6,000 ಇರ್ಬೋದು.
ಯೋಚನೆ ಮಾಡಿ ಹೇಳಿ.
2,000, 3,000, 4,000, 6,000ನೇ.
ಶೂರ್?
ಹ್ಞೂ.
ಆಮೇಲೆ ಚೇಂಜ್ ಮಾಡಬಾರ್ದು.
ಹ್ಞೂ, ಏಯ್ ಕನ್ಫರ್ಮ್.
ಎಷ್ಟು ಅಂತ ಹೇಳಲಾ? 3500.
3500 ಓನ್ಲಿ. ಓ, ಒಳ್ಳೆ ಲಾಭನೇ ಆಯ್ತಲ್ವಾ?
ನಿಜ ಅಲ್ವಾ? ಇದನ್ನ ಬಾರ್ಗೇನ್ ಮಾಡಿ ಕೊಂಡ್ಕೊಂಡೆ.
ಬಾರಲ್ಲೂ ಕೂಡ ಬಾರ್ಗೇನಿದ್ರೆ ಜಮಾಯಿಸ್ಬಿಡ್ಬೋದು.
ಎಷ್ಟು ದಿನ ಆಯ್ತು ಗೊತ್ತಾ ನೀವಾಗ ನೀವು ನಂಗೆ ಕಾಂಪ್ಲಿಮೆಂಟ್ ಕೊಟ್ಟು.
ಹ್ಞೂ.
I am very happy. ಇದಕ್ಕೆ ಬದಲಾಗಿ ನಾನು ನಿಮ್ಗೇನು ಕೊಡ್ಲಿ?
ಏನು ಕೊಡ್ತೀಯಾ ಹೇಳು?
ಏನೂ ಬೇಡ್ವಾ? ಬೇಡ್ವಾ?
At a time one job.
ಏನು?
ಒಂದು ಕೆಲಸ ಮಾಡುವಾಗ ಇನ್ನೊಂದು ಕೆಲಸ ಮಾಡಬಾರ್ದಲ್ವಾ? <laughs>
ಹ್ಮ್.
ಹ್ಞೂ.
ಹ್ಮ್ ಹ್ಮ್.
ಹ್ಮ್. ಹ್ಮ್.
<laughs>
ಮಾರ್ನಿಂಗ್ ಕೊರಿಯರಲ್ಲಿ ಬಂದಿದೆ. ಏನಿದು?
ಗೊತ್ತಿಲ್ಲ.
<laughs>
ಏನು ಪಾರ್ಸಲಲ್ಲಿ ಬಾಂಬ್ ಬಂದಿದ್ಯಾ? ನೋಡ್ಕೊಂಡು ಓಪನ್ ಮಾಡು.
ಏ, ಲಿಯೋ ಫ್ರೆಂಡ್ ಕಳ್ಸಿರೋದು, ಅದು ಕೂಡ ಲಿಯೋಗೋಸ್ಕರ.
ಯಾರೇ ಕೊಟ್ಟಿರ್ಲಿ, ನನ್ ಮುಂದೆ ಓಪನ್ ಮಾಡು.
ನೀನೊಬ್ಳು ಹೋಗೆ.
<laughs> ಹಾ, ಹೇಳು.